ಪಕ್ಷದ ಹಿರಿಯ ನಾಯಕರು ಈಗ ಅದ್ರ ಬಗ್ಗೆ ಹೇಳಿದ್ದಾರೆ ಐರನ್ ಲೇಕ್ ಅಂತ ಹೇಳಿದ್ದಾರೆ ಎಲ್ಲಿ ರಾಹುಲ್ ಗಾಂಧಿ ಅವರು ಎಂಟ್ರಿ ಕೊಡ್ತಾರೆ ಕಾಲನ್ನೆಡ್ತಾರೆ ಅಲ್ಲಿ ಆ ಪಕ್ಷ ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ ಅದು ಬಿಹಾರ್ ಇದು ಲೇಟೆಸ್ಟ್ ಎಕ್ಸಾಂಪಲ್ ಆಗ ನಾಪತ್ತೆ ಆಗಿದೆ ರಾಹುಲ್ ಗಾಂಧಿ ಅವರು ಯಾವುದೊಂದು ಗಂಭೀರತೆ ಇಲ್ಲ ದೇಶದ ಆಗು ಹೋಗುಗಳ ಬಗ್ಗೆ ದೇಶದ ಅಭಿವೃದ್ಧಿಯ ಬಗ್ಗೆ ಯಾವುದೂ ಕೂಡ ಕಿಂಚಿತ್ತು ಕೂಡ ಕಾಳಜಿ ಇಲ್ಲ ಒಬ್ಬ ಹಿಂದುಳಿದ ನಾಯಕ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ಕೇಂದ್ರದ ಅಧಿಕಾರದ ಚುಕ್ಕಣೆಯನ್ನು ಹಿಡಿದಿರುವಂತ ವಿಚಾರವನ್ನು ಸೇಸ್ಕೊಳ್ಳೋದಕ್ಕೂ ಕೂಡ ಇವ್ರಿಗೆ ಆಗ್ತಾ ಇಲ್ಲ ರಾಹುಲ್ ಗಾಂಧಿಗಾಗಲಿ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಹಾಗಾಗಿ ಪದೇ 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 ನರೇಂದ್ರ ಮೋದಿ ಟೀಕೆ ಮಾಡುವಂಥದ್ದು ವಿದೇಶಿ ನೆಲೆಗಳಲ್ಲಿ ಭಾರತದ ಬಗ್ಗೆ ಅಪಮಾನಕರ ರೀತಿಯಲ್ಲಿ ಮಾತನಾಡುವಂಥದ್ದು ಇದು ಖಂಡಿತ ರಾಹುಲ್ ಗಾಂಧಿ ಅವರು ಒಬ್ಬ ಮಾಜಿ ಪ್ರಧಾನಮಂತ್ರಿಗಳ ಮಗನಾಗಿ ವಿರೋಧ ಪಕ್ಷದ ನಾಯಕನಾಗೇನು ಇದ್ದಾರೆ ಇವ್ರಿಗೆ ಶೋಭೆ ತರುವಂತದ್ದಲ್ಲ ನೋಡಿ ಅವ್ರಿಗೆ ಬಿಹಾರ ಜನತೆ ಮುಂದಾಗ್ಲಿ ದೇಶದ ಜನರ ಮುಂದಾಗ್ಲಿ ಯಾವುದೇ ಸಕಾರಾತ್ಮಕ ವಿಚಾರಗಳು ಇಲ್ಲೇ ಇಲ್ಲ ಹಾಗಾಗಿ ಓಟ್ ಚೋರಿ ಓಟ್ ಚೋರಿ ಅಂದ್ಕೊಂಡು ಇಲ್ಲಿ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರು ಇಡೀ ದೇಶದಲ್ಲಿ ಖಾಲಿ ಡಬ್ಬ ಹಿಡ್ಕೊಂಡು ಶಬ್ದ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಇದೆಲ್ಲದಕ್ಕೂ ಕೂಡ ಬಿಹಾರಿನ ಪ್ರಜ್ಞಾವಂತ ಮತದಾರರು ಕಪ್ಪಾಳ ಮೋಕ್ಷ ಮಾಡಿದ್ದಾರೆ ಬಾಂಗ್ಲಾದೇಶ